ಕಾಯಿ ಸಿಪ್ಪೆ ಹಿಂಗೆ ಹಾಕೋದ್ರಿಂದ ಉಪಯೋಗ ಇದೆಯೋ ಇಲ್ವೋ ಸರ್?
ಉಪಯೋಗ ಇದೆ.
ಇದೆಯಾ?
ಇದೆ.
ಯಾರೋ ಒಬ್ಬರು ಹೇಳ್ತಿದ್ರು ಉಪಯೋಗ ಇಲ್ಲ ಅಂತ. ಯಾಕಂದರೆ ಇದು ಸುಮಾರು ವರ್ಷಗಳ ತನಕ ಗೊಬ್ಬರ ಆಗಲ್ಲ, ಡಿಕಂಪೋಸ್ ಆಗಲ್ಲ, ಇದು ಹಿಂಗೆ ಇರುತ್ತೆ ಅಂತ ಹೇಳ್ತಿದ್ರು.
ಹಾಂ,
ಇದು ನಮಗೆ ಡಿಕಂಪೋಸ್ ಆಗಬೇಕಾ, ಆಗದೆ ಸುಮ್ಮನೆ ಹಿಂಗೆ ಮಲ್ಚಿಂಗ್ ಆಗಿರ್ಬೇಕಾ ವರ್ಷಾನುಗಟ್ಲೆ?
ನಾವು ವರ್ಷಾನುಗಟ್ಟಲೆ ಹಿಂಗೆ ಇರಬೇಕು.
ಮಲ್ಚಿಂಗ್ ಆಗಿದ್ರೂ ಪರವಾಗಿಲ್ಲ ಅಲ್ವಾ ನಮಗೆ?
ಇದ್ರದ್ದು
ಅಕಸ್ಮಾತ್ ಇದು ಹಿಂಗಿದ್ದಾಗ, ಇದು ತುಂಬ ತಿಂಗಳಾಗಿತ್ತಂತ ಹಿಂಗಿಟ್ಟು ಒಂದು 15 ದಿನ ಆಗಿರ್ಬೋದಲ್ವ?
ಆಗಿದೆ.
ಗಾಳಿ ಆಡಿದೆ ಇದರಲ್ಲಿ.
ಹ್ಞೂ
ಗಾಳಿ ಆಡಿದೆ ಅನ್ನೋದಕ್ಕೆ ಕಾರಣ ಇಲ್ಲಿ ಸಾಕ್ಷಿ ಹೇಳ್ತಾ ಇರೋದು ನಮಗೆ, ಇಲ್ಲಿ ರಂಧ್ರಗಳಿದ್ದಾವೆ.
ಹ್ಞೂ
ಈ ರಂಧ್ರಗಳಿಂದ ಭೂಮಿಗೆ ಗಾಳಿ ಆಡುತ್ತೆ.
ಹಾಂ,
ಇದನ್ನು ಹಾಕ್ಬಿಟ್ರೆ ಗಾಳಿ ಆಡೋದೇ ಇಲ್ಲ ಅಂತ ಯಾರೋ ಅಂದಿದ್ರು.
ಗಾಳಿ ಆಡೋಕ್ಕೆ ಜಾಗ ಇದೆಯಲ್ಲ, ಜಾಗ ಇದೆ.
ಜಾಗ ಇದೆ. ಮತ್ತು ನೀರು ಹೆಂಗೆ ಹೋಗುತ್ತೆ ಇದ್ರೊಳಗೆ ಹಾಕಿದ್ರೆ? ನೀರು ತಗೊಬನ್ನಿ ಸ್ವಲ್ಪ. ನೀರು ಹೆಂಗೆ ಹೋಗುತ್ತೆ ಅಂತ ಅಂದಿದ್ರು. ಈಗ ನೀರು ಹಾಕಿ ನೋಡೋಣ.
ಎದುರುಗಡೆ ಪರೀಕ್ಷೆ ಮಾಡಿಬಿಟ್ರೆ ಗೊತ್ತಾಗುತ್ತಲ್ಲ.
ಹೌದು, ಯಾಕಂದರೆ ಇಲ್ಲಿ ಜೀವಿಗಳಿದ್ದಾವೆ, ಗಾಳಿ ಆಡ್ತಾ ಇದೆ ಅಂತ ಒಂದು ಅರ್ಥ ಆಯಿತು ನಮಗೆ.
ಹ್ಞೂ
ರಂಧ್ರಗಳಿದ್ದಾವೆ, ಭೂಮಿಯೊಳಗೂ ಗಾಳಿ ಆಡ್ತಿದೆ ಅಂತ ಅರ್ಥ ಆಯಿತು. ಮತ್ತು ಇಲ್ಲಿ ಮಾಯಿಶ್ಚರ್ ಇದೆ, ನೀರು ಹೋಗುತ್ತೆ ಅಂತಲೂ ಅರ್ಥ ಆಯಿತು.
ಹ್ಞೂ ನೀರು ಹೋಗುತ್ತೆ. ಹೌದು
ಈಗ ಒಂದ್ಸಲ ನೋಡ್ಬಿಡೋಣ, ಫುಲ್ ಹಾಕ್ಬಿಡೋಣ ನೀರು ಹಾಕಿ ಮೇಲೆ ಮೇಲೆ. ನೀರು ಇದ್ರ ಮೇಲೆ ನಿಂತ್ಕೊಳ್ಳಿಲ್ಲ, ಇಳಿದು ಕೆಳಗಡೆ ಹೋಗಿದೆ ಅಲ್ವಾ ಸರ್?
ಹೌದು, ಪೂರ್ತಿ ಕಾಡ ಬಂದಿದೆ.
ಪೂರ್ತಿ ಕೆಳಗಡೆ ಹೋಗಿದೆ. ಆ ನೀರನ್ನು ಭೂಮಿ ಕುಡ್ಕೊಂಡಿದೆ. ಅಂದರೆ ಅಲ್ಲಿ ರಂಧ್ರ ಇತ್ತು, ಬೇಗ ನೀರು ಭೂಮಿ ಒಳಗೆ ಹೋಗಿದೆ.
ಹೌದು, ಎಷ್ಟು ಬೇಕಷ್ಟು ಕುಡ್ಕೊಂತ ಮಿಕ್ಕಿದ್ದು ಬಿಟ್ಬಿಟ್ಟಿದೆ.
ಅಕಸ್ಮಾತ್ ಇದು ನಮ್ಮ ಗಿಡಕ್ಕೆ ಮಲ್ಚಿಂಗ್ ಆದರೆ ಅದರ ಕೆಳಗಡೆ ಇರೋ ಜಾಗನ ಯಾವಾಗಲೂ ಹಿಂಗೆ ಇಟ್ಟಿರುತ್ತೆ, ತಂಪಾಗಿಡುತ್ತೆ, ಜೀವಿಗಳು ಕೂಡ ಅಲ್ಲಿರುತ್ತೆ, ಉಸಿರಾಡೋಕ್ಕೆ ಜಾಗನೂ ಕೂಡ ಅಲ್ಲಿರುತ್ತೆ.
ಹೌದು, ತಂಪಾಗಿಡುತ್ತೆ,
ಯಾವುದೇ ರೀತಿ ತಪ್ಪಲ್ಲ ಇದನ್ನು ಹಾಕೋದ್ರಿಂದ.
ಬೇರುಗಳಿಗೂ ಕೂಡ ಹಾನಿ ಆಗಲ್ಲ.
ಹೌದು ಅಲ್ಲ, ನಾನು ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದಾಗ ಅವ್ರು ಹಂಗಂದ್ರು, ಇದನ್ನು ಹಾಕ್ಬಿಟ್ರೆ ತಪ್ಪಾಗ್ಬಿಡುತ್ತೆ ಅಂತ. ನಿಮಗೆ ವರ್ಷಾನುಗಟ್ಟಲೆ ಕಾಲ ಗಿಡಕ್ಕೆ ಒಂದು ಪ್ರೊಟೆಕ್ಷನ್ ಸಿಗುತ್ತೆ. ಸೂರ್ಯ ಡೈರೆಕ್ಟಾಗಿ ಭೂಮಿಯನ್ನು ನೋಡಲ್ಲ, ಇಲ್ಲಿ ಜೀವಿಗಳು ವಾಸ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಮತ್ತು ಇಲ್ಲಿ ನೋಡಿ, ಎರೆಹುಳು ಬಂದು ಹೋಗಿದೆ, ಅದರ ಇಕ್ಕೆ ಇದು. ನಾವು ಅವಾಗಲೇ ತೋರಿಸ್ಬೇಕಿತ್ತು, ನೀರು ಹಾಕ್ಬಿಟ್ಟು.
ಹ್ಞೂ
ಅದರ ಇಕ್ಕೆ ಇದು, ಅಂದರೆ ಇಲ್ಲೆಲ್ಲ ಎರೆಹುಳು ಇರುತ್ತೆ ಅಂತ ಅರ್ಥ. ಸರ್, ಇಲ್ಲೇ ಅರ್ಥ ಸಿಕ್ಬಿಡ್ತು ಎರೆಹುಳು.
ಏನಿಲ್ಲ,
ಇಲ್ಲಿ ಎರೆಹುಳು, ಇದು ಎರೆಹುಳು. ಎರೆಹುಳು ಓಡಾಡೋದೇ ಮಾಯಿಶ್ಚರ್ ಇರೋ ಕಡೆ. ಅದು ಓಡಾಡಿ ರಂಧ್ರ ಮಾಡಿ ಹೋಗಿರುತ್ತೆ, ಅಲ್ಲಿ ಇಕ್ಕೆನೂ ಕೂಡ ಹಾಕಿದೆ. ಅಂತಂದರೆ ನೀವು ಈ ಒಂದು ಕಾಯಿ ಸಿಪ್ಪೆನ ಗಿಡಕ್ಕೆ ಮಲ್ಚಿಂಗ್ ಆಗಿ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ, ಗಿಡಕ್ಕೆ ಆಗಲಿ ಮತ್ತು ಭೂಮಿಗೆ ಆಗಲಿ. ಅಲ್ಲಿ ಎರೆಹುಳು ಇಕ್ಕೆ ತೋರಿಸ್ತೆ, ಇಲ್ಲಿ ಎರೆಹುಳುನು ಕೂಡ ನಿಮಗೆ ತೋರಿಸ್ತೆ. ಹಂಗಾಗಿ ನೀವು ಯಾವುದನ್ನೇ ನೀವು ವಿಡಿಯೋ ನೋಡಿ ಒಂದು ಡಿಸಿಷನ್ಗೆ ಬರಬೇಡಿ, ಇದು ಸರಿ ಇಲ್ಲ, ಅದು ಸರಿ, ಅವ್ರು ಹೇಳಿದ್ದೆ ಸರಿ.
ಪರೀಕ್ಷೆ ಮಾಡಿ.
ನೀವು ಪರೀಕ್ಷೆ ಮಾಡಿ ನೋಡಿ. ಇಲ್ಲಿ ಎರೆಹುಳು ಏನಕ್ಕೆ ಬಂತೇಳಿ, ಮಾಯಿಶ್ಚರ್ ಇರೋ ಕಾರಣ.
ಹಂಗಾಗಿ ಯಾವುದನ್ನೇ ಬ್ಲೈಂಡಾಗಿ ನಂಬೋಕ್ಕಿಂತ, ಒಂದು ವಿಚಾರನ ಯಾರೋ ಹೇಳಿದ್ರು ಅಂತ ಬ್ಲೈಂಡಾಗಿ ನಂಬೋದ್ಕಿಂತ ನೀವು ಅದನ್ನ ಪರೀಕ್ಷೆ ಮಾಡಿ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ ನಿಮಗೆ ಗೊತ್ತಾಗುತ್ತೆ. ಆ ಭೂಮಿನೇ ಹೇಳುತ್ತೆ ನಿಮಗೆ ಇದನ್ನ ಹಾಕ್ಬೇಕಾ ಬೇಡವಾ ಅಂತ. ಇದು ನಿಮಗೆ ಡಿಕಂಪೋಸ್ ಆಗದೆ ಇರ್ಬೋದು, ಆದರೆ ಎಷ್ಟೋ ವರ್ಷಗಳ ಕಾಲ ಭೂಮಿಯನ್ನ ತಣ್ಣಾಗಿಡುತ್ತೆ, ಭೂಮಿಯನ್ನ ಕಾಪಾಡುತ್ತೆ. ಅಲ್ಲಿ ಕೆಳಗಡೆ ನಡೆಯುವಂಥ ಒಂದಷ್ಟು ಕತ್ತಲ ಲೋಕ ಸೃಷ್ಟಿ ಮಾಡಿಕೊಡುತ್ತೆ. ಜೀವಿಗಳ ಚಟುವಟಿಕೆ ಮತ್ತು ಗಾಳಿ ಸರಾಗವಾಗಾಡೋದು ಇವೆಲ್ಲವನ್ನು ಕೂಡ ಮಾಡುತ್ತೆ. Thank you sir.